ಒಂದು ಸತಿ ಎಲ್ಲ ನೋಡ್ಕೊಬಿಡತ್ತೆ. ಏನಪ್ಪ ಇದು ಹಾವುನ? ಇಲ್ಲ ಇಲ್ಲ. ನೋಡಿ ಏನೇನು ಇದೆಲ್ಲ. ಇದು ನಮ್ಮಲ್ಲಿ ಸಿಗುತ್ತೆ, ಈ ಹಣ್ಣು ಸಿಗುತ್ತೆ, ಈ ಹಣ್ಣು ಸಿಗುತ್ತೆ. ತುಂಬ ಕ್ರೇಜಿ ಆಗೈತೆ. ತೆಂಗಿನಕಾಯಿ ಎಲ್ಲನೇ ಇದೆ, ಏನೇನು ಹಣ್ಣುಗಳು ಇದೆ. ಇದೆಲ್ಲ ಅಷ್ಟು ಬೇಡ. ಸೂಪರ್ ಆಗೈತೆ ಮಾತ್ರ. ಹಾಗೆ ಕೆಳಗೆ ಬಂದರೆ ಮೊಲ, ಮೊಲಗಳು ನೀಟಾಗಿ ನೋಡ್ಕೋಬೇಡಿ. ಇಲಿ, ವೈಟ್ ಇಲಿ, ವೈಟ್ ಮೊಲ ಎಲ್ಲ ನೀಟಾಗಿ ಐತೆ. ಇದ್ರ ಕೆಳಗಿರೋದು ನಾವು ಐಡಿಯಾ ಮಾಡಿಲ್ಲ. ನರಿ ಇದು, ತಲೆ ಮಾತ್ರ ಸಿಕ್ ಮಾಡವ್ರೆ. ನೋಡಪ್ಪ, ಅಲ್ಲಿ ರಿಯಲ್ ಆಗಿರೋ ಥರ ಐತೆ, ರಿಯಲ್ ಆಗಿನೇ. ಇದ್ರ ಕೆಳಗೆ ನಿಮ್ಗೆ ಏನು ಮಾಡಿ ತೋರಿಸಿಲ್ಲ ಪಾಪ. ಇಲ್ಲಿ ಇಷ್ಟೇ ಇದು ತೋರಿಸ್ದೆ, ಈ ನೀರು ಬಾತ್ ಇದು ಮಾಡಿಲ್ಲ. ಬೇಗ ಬೇಗ ತೋರ್ಸೋಣ, ಒಂದು ಟೈಮ್ ಆಯಿತು ನನಗೆ, ಇಷ್ಟೊಂದು ಟೈಮ್ ಇಲ್ಲ, ವೀಡಿಯೋನ ಉದ್ದಾಗೋಯ್ತದೆ. ನಿಮಗೆ ಬೇಜಾರಾಗಬಾರ್ದು ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರದ್ದೆಲ್ಲ ಕಡಿಮೆ ಇವಾಗ ಸಿಗಲ್ಲ ಇದು. ಇಲ್ಲಿ ಏನಿದೆ ಅಂತ ಇದು ನನಗೂ ಗೊತ್ತಿಲ್ಲ, ಏನೇನೋ ತುಂಬಿಸಿಟ್ಟವ್ರೆ. ಇಲ್ಲಿ ನೋಡಿ, ಕ್ರೇಜಿ ಆಗಿರೋದಂದ್ರೆ ಇದೊಂದು ಯಾವ ಥರ ಐತೆ, ಎಲ್ಲ ಎಲ್ಲ ಹಳತಿ ಆಗೈತೆ. ಸಿಕ್ಕಾಪಟ್ಟೆ ಸೂಪರ್ ಆಗೈತೆ ಮಾತ್ರ ಇದು. ತಲೆ ತಿರ್ಗೋಗ್ಬಿಟ್ಟೆ ಬಿಟ್ಟೈತೆ. ಏನಂತಂದರೆ ನಾವು ನೋಡೋದ ಒಂದು ವಸ್ತಲ್ವಾ. ಇಲ್ಲಿ ನೋಡಿ, ಈ ಒಂದು ಇದು ಏನಪ್ಪ ಇದು, ಹೆಬ್ಬಾವು ಚರ್ಮ, ಹಾವು ಚರ್ಮನೇ ಇದು, ಹಾವುಗಳ ಒಂದು ಚರ್ಮ. ಯಪ್ಪಪ್ಪಪ್ಪಪ್ಪ ದೇವ್ರೇ, ಏನವಪ್ಪ ನಾಗರಾವು ಏನೇನೆಲ್ಲ ಇದೆ ಇಲ್ಲಿ ನೋಡಿ. ಇದು ನಾನು ಹುಲಿ ಚರ್ಮ ಅಂತ ಹೇಳಿದೆ, ಇದು ಹುಲಿ ಚರ್ಮ ಅಲ್ಲ, ಯಾವ ಚರ್ಮ ಅಲ್ಲ, ಹಾವು ಚರ್ಮ ಇದು. ತಪ್ಪಾಗಿ ಹೇಳ್ಬಿಟ್ಟೆ, ಹುಲಿ ಚರ್ಮನೇ ಅಲ್ಲ ಇದು, ಹಾವು ಚರ್ಮ. ತುಂಬ ಇದೆಯಪ್ಪ, ಎಷ್ಟೆಷ್ಟು ದೊಡ್ಡ ಚರ್ಮ ದೇವ್ರೇ. ಈ ನಮ್ಮ ಮಂಗಗಳು ಪಾಪ. ಯಪ್ಪ, ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಕ್ರೇಜ್ ಆಗೈತೆ ಇದು. ಒಂದು ಜಿಂಕೆನ ಇಷ್ಟಪ್ಪ ಅವು ನಮ್ಮಲ್ಲಿ ಇದೆಯಪ್ಪ. ಓ, ಅಲ್ಲಿ ಒಂದು ಪಾಯಿಂಟ್ ಬಿಟ್ಟುಬಿಟ್ಟೆ. ಇದೇನಪ್ಪ ಇದು? ನಾನೇನಾದ್ರು ನುಕ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಆನೆ ಮರಿ ಇದು, ರಿಯಲ್ಲಾಗಿ ಒಂದು ಆನೆ ಮರಿ ಇದು. ಅದ್ರ ಹೊಟ್ಟೆಯಿಂದ ಇದಾಗಿರೋದನ್ನ ತಗೊಂಬಂದು ಹಾಕಿದ್ದಾರೆ ಅಷ್ಟೆ. ನೋಡಿ, ಇದು ಸಣ್ಣದಾಗಿರೋ ಇವಾಗ ನೆಕ್ಸ್ಟ್ ಸ್ಟೆಪ್ಪು ಬರ್ತಾ ಇರೋದು ಏನಂದರೆ ಒಂದು ಹಾವುಗಳ ಒಂದು ಮರಿಯ ಒಂದು ಇದು ಹಾವು ಮೊಟ್ಟೆ. ಹಾವು ಯಪ್ಪ ಸೈಕಾಗೈತೆ ಮಾತ್ರ ಯಪ್ಪ. ಅಯ್ಯಪ್ಪ ಪಾಪ ಪಾಪ ಏನವಪ್ಪ ಇದು, ಯಪ್ಪ ಪಾಪ ಭಯ ಆಯ್ತೈತೆ. ನಾಗರಾವು ನೋಡಿ ಗುರು ಇಲ್ಲಿ, ಯಪ್ಪ ಗೆಳೆಯರೇ ಇಲ್ಲಿ ಸಿಕ್ಬಿಟ್ರೆ ಇದು ದೊಡ್ಡ ನಾಗರ, ಇದು ಗೋಧಿನಗರ, ಗೋಧಿನಗರ. ಏನಪ್ಪ ಮೊಸಳೆ, ಇದೆಲ್ಲ ನಿಜವಾದದ್ದು, ಯಾರು ಫೇಕ್ ಅಂತ ಅನ್ಕೋಬೇಡಿ. ಇಲ್ಲಿ ನೋಡಿ ಗುರು ಏನೇನು ಇದು ದೇವ್ರೇ, ಅಪ್ಪ ದೇವ್ರೇ, ನಾನು ಇದನ್ನೆಲ್ಲ ನೋಡಿ ನನ್ನ ಕೈಲಿ ಇವತ್ತು ನಿದ್ದೆ ಮಾಡೋಕ್ಕಾಗಲ್ಲಪ್ಪ. ಎಲ್ಲ ಒಂದು ಪ್ರಾಣಿಗಳ ಒಂದು ಇದನ್ನು ಅವರು ಇದು ಮಾಡಿ ಇಟ್ಟಿದ್ದಾರೆ. ಅದು ಬಾವುಲಿ ನೀರಲ್ಲಿ ಹಾಕಿ ಇಟ್ಟಿದ್ದಾರೆ ಹಿಂಗೆ. ಇದು ಒಂದು ಹುಲಿ ಹೆಜ್ಜೆ, ಮಂಗಂದು, ಚಿರತೆ, ಇದು ಎಂತೆಂಥ ಆನೆ ದಂತ ಎಲ್ಲ ಇದೆ ನೋಡಿ. ಆಮೆ ದಂತಕ್ಕಿಂತ ಇಲ್ಲೊಂದು ದೊಡ್ಡ ಆಮೆ ಇದೆ ನೋಡ್ಬೇಕು, ಎಷ್ಟು ದೊಡ್ಡದಿದೆ. ಸೂಪರ್ ಕ್ರೇಜಿ ಆಗೈತೆ. ಇದೊಂದು ಯಾವ ಮೀನಪ್ಪ ಇದು? ಇದೆಯಪ್ಪ ದೊಡ್ಡದಿದು, ಟಚ್ ಮಾಡಬಾರ್ದಂತೆ. ಕ್ರೇಜಿ ಆಗೈತೆ. ನೆಕ್ಸ್ಟು ಇದು ಯಾವುದಪ್ಪ ಇದು? ಅದ್ರ ಹೆಸರು ನನಗೆ ಗೊತ್ತಿಲ್ಲ, ಇಲ್ಲಿ ಬರ್ದಿದ್ದಾರಲ್ಲ ನೀವು ಓದ್ಕೋಬೋದು. ಇದೇನಪ್ಪ ಇದು? ಅಲ್ಲಿ ಸಮೇತನೇ ಯಪ್ಪ ಪಾಪ ನೋಡಿಯಪ್ಪ, ಇದು ಏನಪ್ಪ ಇದು ಹಿಂಗೈತೆ? ಇದೇನು ಮೀನಾ ಏನು ಒಂದು ಗೊತ್ತಿಲ್ಲ, ಮೀನುಗಳಿದು. ಅಯ್ಯೋ ಇಲ್ಲಿ ನೋಡಿ ಹೆಂಗೈತೆ ಮ್ಯೂಸಿಯಂ. ಪಾಪ ಯಾವುದು ಎಷ್ಟನೇ ಇಸ್ವಿ ಮರ ಅಂತ ನೋಡೋಣ. ಡೇಟ್ ಏನೋ ಹಾಕಿದಾರಾ? ಏನು ಡೇಟ್ ಏನು ಹಾಕಿಲ್ಲ, ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ತುಂಬ ಇದೆಲ್ಲ ಪ್ರತಿಯೊಂದು ಎಲ್ಲ ಕಡೆನೂ ಒಂದು ಇದೆ, ನೋಟೇಟ್ ಮಾಡ್ತಾ ಇಲ್ಲ ನಾನು, ನೀವು ನೋಟೇಟ್ ಮಾಡ್ಕೊಳ್ಳಿ. ನಮ್ಮ ಕಾಡೆಮ್ಮೆ ಇಲ್ಲಿ ನೋಡಪ್ಪ, ಕಾಳಿಂಗ ಸರ್ಪ. ಇದು ರಿಯಲ್ಲ ಇದು ಅಣ್ಣ? ಇದು ರಿಯಲ್ಲ ಇದು? ಹಾಂ ರಿಯಲ್ಲು ಅಪ್ಪ, ರಿಯಲ್ದ ಇದು ಚರ್ಮ ಅದ್ರದ್ದು ಆಗಿರ್ಬೋದು, ರಿಯಲ್ ಆಗಿರೋ ಚರ್ಮ ಥರ ಇದೆ.
ಇದೇನಂತ ಗೊತ್ತಿಲ್ವೇ? ಇದು ಏನೋ ಒಂದು ಕಲ್ಲು. ಇದು ಹೆಂಗಿದೆ ನೋಡಿ ಯಪ್ಪ, ವಿಚಿತ್ರ ಆಗಿದೆ. ಯಾವ ಕಲ್ಲು ಇದು ಏನು ಒಂದು ಗೊತ್ತಾಯ್ತಿಲ್ಲ. ಏನೇನು ಗಿಡದು ಏನೇನು ಪ್ರತಿ ಒಂದು ಇದೆ. ಕಲ್ಲು ಒಳ್ಳೆ ಆರ್ಟ್ ಶೇಪಲ್ಲಿದೆ. ಇಲ್ಲಿ ಯಾರಿದ್ದಾರೆ ನೋಡಿ. ಇದು ಇನ್ನೊಂದು ರೌಂಡ್ ಬಂದೇ ಇಲ್ಲ ನಾನು, ಇವಾಗ ರೌಂಡ್ ಹೊಡಿತಾ ಇದ್ದೀನಿ. ದೇವ್ರೆ. ಇದು ಒಂದು ರಿಯಲ್, ಇದೊಂದು ರಿಯಲ್ ಇದು. ಇದಷ್ಟೇ ಉಡ ಉಡ ಏನೇನೆಲ್ಲ ಇತ್ತು ಆ ಕಾಲದಲ್ಲಿ ನೋಡ್ಕೊಬಿಡಿ, ಎಲ್ಲ ಇದೆ. ಇಲ್ಲಿಗೆ ನೀವು ಬರ್ಬೋದು. ಕೊನೆ ತನಕ ಇದು ಯಾವ ಜಾಗ ಅಂತ ನಾನು ಹೇಳ್ತೀನಿ, ಅಲ್ಲಿಗೆ ಬಂದ್ಬಿಡಿ. ಇದು ಏನೇನೋ ಕಾಳುಗಳು ಕಾಡಲ್ಲಿ ಸಿಗುವುದು, ಏನೇನೋ ಕಾಳುಗಳು ಏನೇನೆಲ್ಲ ಇದೆ ಇಲ್ಲಿ ನೋಡಿ. ಸೂಪರ್ ಆಗೈತೆ ಮಾತ್ರ. ಏನಪ್ಪ ಇದು ಹುಲಿನ ಯಾವುದೋ ಒಂದು ಮ್ಯೂಸಿಯಂ. ಇಲ್ಲಿ ನೋಡಿ, ಇದೆಲ್ಲ ರಿಯಲ್ದು ಇದು. ಚೆನ್ನಾಗಿ ಕಾಣಿರೋದು, ಯಾರು ಬೇಜಾರು ಮಾಡ್ಕೊಬಿಡಿ ಆಯ್ತಾ. ಗ್ಲಾಸಲ್ಲಿ ಹಾಕಿಟ್ಟಿದ್ದಾರೆ ಎಲ್ಲ ಪಕ್ಷಿ ಗಿಡ. ಓಯ್ ಇಲ್ಲ ಮಾಡ್ತಾ ಇದ್ದೀನಿ, ಬನ್ನಿ ಹಂಗೆ ನೋಡೋಣ. ತುಂಬ ಚೆನ್ನಾಗಿದೆ ಮಾತ್ರ. ಎಲ್ಲ ನೋಡೋದು ಬೇಡ ಪಕ್ಷಿ ನಮಗೆ. ಓಹ್ ಕರೆಕ್ಟ್. ಈ ಒಂದು ಆನೆನ ಹಿಡಿದು ಕಟ್ಟಾಕೋದು ಒಂದು ಇದು, ಇದೊಂದು ಆನೆ, ಆನೆನೇ ಗಾದಿ ನಮ್ದೆಲ್ಲ ಕಟ್ಟಿದ್ದಾರೆ.
ಗಾದಿ ನಮ್ದು ಹಾಕ್ತಿದ್ರು ಆವಾಗ ಟೈಮ್.
ಆವಾಗ ಯೂಸ್ ಮಾಡ್ತಿದ್ದು ಎಣ್ಣೆ. ಏನಪ್ಪ ಇದು ನೋಡ್ತಾ ಇರ್ಬೋದು.
ನೀರು ಕಾಲು ಮೀನು ಕೊಟ್ಟಿಯಾ? ಮೀನು ಕೊಟ್ಟಿಯಾ?
ತುಂಬ ಟೈಮ್ ಆಯಿತು, ಬೇಗ ಬೇಗ ಹೋಗ್ಬೇಕು. ಎಲ್ಲ ಒಂದ್ಸತಿ ಬೇಗ ಬೇಗ ನೋಡ್ಕೊಬಿಟ್ರೆ ಆಯ್ತದೆ.
ಇಲ್ಲಿ ನಮ್ಮ ಮೇಲೆ ನೋಡು.
ಎಲ್ಲಿ? ಓ ಇದು ಮೇಯ್ನಾಗಿ ಬೇಕಾಗಿರೋದು ನಿಜ. ಮೇಯ್ನಾಗಿ ನಮಗೆ ಅದೇ ಬೇಕಾಗಿರೋದು.
ನಾವು ವಿಡಿಯೋ ಅಲ್ಲ ಬರ್ಬೇಕು.
ಹೌದಾ?
ಇನ್ನೇನು ಮತ್ತೆ ನಾವು ಗೈಡ್ ಅಲ್ಲ.
ಸರಿ ಸರಿ. ಹ್ಞೂ ಸರಿ.
ಇದು ಅದೇ ಆನೆ ಕಾಲು, ಇದು ಆನೆ ಕಾಲು, ಇದು ಟ್ಯಾಂಕ್ ಹೆಡ್, ಇದು ಹೆಡ್ ನೋಡು.
ಆನೆ ಕಾಲು ಹೆಡ್ಡಲ್ಲ ಇದು ರಿಯಲ್ ಅಲ್ಲ?
ಹೌದು ಕಣ, ಇದಕ್ಕೂ ಏನು ಮಾಡ್ತಾರೆ, ಇದು ಇದಾಗೋದ ಮೇಲೆ ಇದಕ್ಕೂ ಕೆಮಿಕಲ್ ಹಾಕ್ತಾರೆ, ಕೆಮಿಕಲ್ ಹಾಕಿ ಹಾಕಿದ್ದಾರೆ ಬಂದ್ಬಿಟ್ಟು.
ಹಾಂ ಹಾಂ ಆಗಿದಾರಲ್ಲ.
ಇದು ಕಟ್ಟಾಯ್ತಿದೆ.
ಆನೆಯ ಒಂದು ರಿಯಲ್ ತಲೆ ಇದು. ಇಷ್ಟು ದಿನ ನಮ್ಮ ಆನೆ ತಲೆ ನೋಡ್ತಿದ್ದಾರೆ, ಇವಾಗ ಮೂಳೆ ನೋಡ್ತಿದ್ದೀರಾ. ನಿಜವಾದ ಮೂಳೆ ಈ ಥರ ಇರುತ್ತೆ. ಇದು ಇನ್ನೊಂದು ಜಾತಿ ಇದು ಅಲ್ವಾ? ಇದು ಬೇರೆ, ಎರಡು ಒಂದೇ ಅಲ್ವಾ? ಇದು ಆನೆಯ ಕಾಲು. ಇದು ಆನೆ ಕಾಲು ಯಪ್ಪ ಸೈಕಾಗೈತೆ. ಆನೆಯ ಇದಕ್ಕೆ ಸುಂಡ್ಲೇ ಇಲ್ಲ.
ಸುಂಡೆಲ್ಲ ಇದು ಹೋಗ್ತದಿಲ್ವಾ ಕಣ?
ಹೋಗ್ಬಿಡ್ತದಲ್ವಾ?
ಹಾಂ, ಇಲ್ಲಿಂದ ಜಾಯಿಂಟ್ ಆಗ್ತದ ನೋಡು. ಸುಮ್ಮನೆ ಇದು ಇಲ್ಲಿಂದ ಇದಾ ಈ ಎರಡರಿಂದ ಹೋಗ್ತದೆ ಕಣ.
ಹಾಂ, ಹೌದೌದು. ಆನೆ ಅಲ್ಲೂ ನೀವು ನೋಡಬೇಕು ನೋಡ್ಬೇಕಂತ ಹೇಳ್ತೀರಾ, ಆನೆ ಅಲ್ಲೂ ಪಕ್ಕ ಆನೆ.
ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಚೆನ್ನಾಗಿತ್ತು ನೋಡು.
ಎಲ್ಲಿ
ಇಲ್ಲೇ ಇನ್ನೂ ತೋರ್ಸ್ತಾನೆ. ಇದು ನೋಡು, ಫುಲ್ ಶೇಪ್ ತೋರಿಸುವ.
ಫುಲ್ ಶೇಪು ಸೈಕಾಗಿದೆ ಮಾತ್ರ. ಆನೆಯ ಒಂದು ಇದು ನೋಡ್ತಾ ಇರ್ಬೋದು ನೀವು. ಸುಮ್ಮನೆ ವೀಡಿಯೋ ಮಾಡಿದೆ, ಇವಾಗ ಆಯ್ತು ಹಿಂದೆ.
ಯಾಕೆ?
ಆನೆಯ ಮೂಳೆ, ಆನೆ ಹಿಡಿಯೋಕ್ಕೆ ಯೂಸ್ ಮಾಡಿದ ಹಗ್ಗನೇ ಇದು ಆ ಟೈಮಲ್ಲಿ.
ಇದು ನೋಡು ನಮ್ಮ
ಇದು ಯಾನೆ பிடிக்கிறதுக்கு யூஸ் பண்ணாங்க அந்த டைமில். இது நேச்சுரல் அந்த மரம் இருக்கு தெரியுமா, அந்த ஒரு இதில் பண்ணாங்க. ಕயிறு ನಮ್ಮ ಕೇಳಿ
ನೀವು ಬರ್ತಾರೆ, ಅದೇ ಲಬ್ಬರ್ಲ ಹಾಕ್ತಾರೆ ನೀವು.
ಲಬ್ಬರಲ್ಲಿ ಹಾಕೋದು.
ಇದು ಸೇಮ್ ಕಣ.
ಹೌದೌದು, ಇದು ಕುತ್ತಿಗೆಗೆ
ಲಾಕ್ ಮಾಡೋದಕ್ಕೆ.
ಲಾಕ್ ಮಾಡೋದು, ಆನೆ ಕುತ್ತಿಗೆಗೆ ಲಾಕ್ ಮಾಡೋ ಪ್ಲೇಸ್ ಇದು.
ಹಾಂ,
ಸಿಕ್ಕಾಪಟ್ಟೆ ಕ್ರೇಜಿ ಆಗೈತೆ, ನೋಡ್ತಾ ಇರ್ಬೋದು. ಈ ಥರ ಒಂದು ಇದನ್ನ ನೋಡೋಕ್ಕೆ ಆ ಟೈಮಲ್ಲಿ ಯೂಸ್ ಮಾಡ್ತೀವಿ. ಇದು ನಮ್ಮ ಒಂದು ಕಾಲದವರು, ನಮ್ಮ ಒಂದು ಜನಾಂಗದವರೇ ಇದನ್ನ ಬಳಸ್ತಾ ಇದ್ದಿದ್ದು, ಈ ಥರದೊಂದು ಇದನ್ನ ಬಳಸ್ತಾ ಇದ್ರು, ಆಯಿತಾ? ನೋಡ್ತಾ ಇರ್ಬೋದು. ಯಾರು ನೋಡಿಲ್ಲ ಅಂದರೆ ನೀವು ನಮ್ಮ ಚಾನಲ್ನ ನೋಡ್ಕೋಬೋದು. ಆ ಒಂದು ಕಾಲದಲ್ಲಿ ನ್ಯಾಚುರಲಾಗಿ ಯೂಸ್ ಮಾಡಿದ್ದಿದ್ದು. ಓಕೆ,
ವಿನಾಯಕ.
ಇರ್ಬೋದು ಅಲ್ಲೂ ಅಲ್ವಾ?
ಅಲ್ಲ ಅಲ್ಲ ಅಲ್ಲ,
ಸಕ್ಕತ್ತಾಗಿದೆ ಮಾತ್ರ.
ಅಲ್ಲೇ ಕೊಂಬು ನೋಡು, ಅದು ಕೊಂಬು.
ಇದು ಆನೆಯ ಒಂದು ಪಾರ್ಟ್ಸ್ಗಳು.
ಅದೇನು ರೌಂಡ್ ರೌಂಡ್ ಇದೆ ಇದು? ಆ ಕಾಲ್ ಸೆಂಟ್ರಲ್ ಇದಲ್ವಾ ಇದು?
ಹಾಂ, ಮೂಳೆ ಮೂಳೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು
ಕಾಲ್ದು ಮೂಳೆಗಳು ರೌಂಡ್ ರೌಂಡ್ ಆಗಿರೋದು.
ಅದೇನು ಲೆಟರ್ ಹಾಕಿದ್ದಾರೆ ನೋಡು ಅದನ್ನ ಮೇಲೆ.
ಏನೋ ಲೆಟ್ರು ನಮ್ಗೆ ಗೊತ್ತು, ಓದಿರೋರ್ನ ಕೇಳಿದ್ರೆ ಗೊತ್ತಾಗುತ್ತೆ.
ಅಲ್ಲಿ ಅಲ್ಲಿ ಅಲ್ಲಿ.
ಯಾರನ್ನ ಕೇಳೋಣ
ನಾನೇ ನೋಡ್ತೀನಿ ಹೋಗು.
ಮೇಡಮ್? அது என்ன போட்டிருக்காங்க அங்கே? அங்கே அது இது அந்த ரவுண்ட் ரவுண்டாக இருக்கிறது. இது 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 இது
ಶೋಲ್ಡರ್ ಶೋಲ್ಡರೇ.
Shoulder. Okay okay.
ಹಾಂ, ಅದೇ ಎನಿಫಲ್ ಶೋಲ್ಡರ್.
ಹ್ಞೂ
ನಿಮ್ಮ ನಮ್ಮ ಆನೆ ಮುಂದೆಗಡೆ ಇದಲ್ವಾ ಶೋಲ್ಡರ್ ಅದು.
ಹ್ಞೂ, ಅದೇ ಅಲ್ವಾ?
ನಾ ಹೇಳಿದಲ್ಲ ಅದು.
ಸೂಪರ್. ನೆಕ್ಸ್ಟು
ಹಂಗ ನಿಂದ್ರಿ, ಅದು ಪಾರ್ಮರ್ ಫೋಟೋ.
ನಮ್ಗೆ ಬೇರೆ ಇದು ಏನಂತ ಗೊತ್ತಾಯ್ತಿಲ್ಲ ಓದೋಕ್ಕೆ.
ಅದೇ ನೋಡಿ, ಇರು ಇರು ಇರು, ನಾ ಹೋಗ್ತೀನಿ ಇರು ನಾನು.
ನೋಡು,
ಏನದು ಇದು ನಿಮ್ಮ ಸಲ ಇದೆ ನೋಡು.
ಇಲ್ಲ ಇಲ್ಲ, ಏನಂತದು? ಓ, ಇದ್ರಲ್ಲ ಕ್ರೇಜಿ ನೋಡಿ, ಅದು ಏನಂತ.
ಇದು
ಆನೆಗಳ ಬಾಲು ರೋಮನ್ ಅದು.
ಇದು ಕಣ, ಅದು ಕೂಡ ಅದು
ಹಾಂ, ಅಲ್ಲಲ್ಲ, ಇಲ್ಲಿ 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 ಬ್ಲ್ಯಾಕ್ ಆಗಿರೋದು ನೋಡಿ.
ಇದು ಅದು ನಿಮ್ಮ ಸೇಲ್ಸ್ ಮಾಡೋದು.
ಹಾಂ, ಹೌದು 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 ಹೌದು.
ಇದು ಇದು ಕಣ, ಇದು ಕೂಡ.
ಹೌದಾ, ದೌಡೆ.
ದವಡೆ ಸೇಮ್, ಅದು ಕೂಡ ಹಲ್ಲು.
ಹಾಂ, ಅಲ್ಲೂ.
ಇಲ್ಲಿ.
ಸಿಕ್ಕಾಪಟ್ಟೆ ಐತೆ ಕ್ರೇಜಿ ಆಗೈತೆ.
ಇಲ್ಲಿ ಬರ್ತದೆ ನೋಡಿ ನಮಗೆ.
ಹ್ಞೂ, ಓ ಕರೆಕ್ಟಲ್ಲ, ಕರೆಕ್ಟಾಗಿ ಅವ್ರವ್ರ ಇದ್ರಲ್ಲಿ ಬರ್ತಾ ಇದೆ. ಅದು ಬರ್ತಾ, ಹ್ಞೂ, ಅದು ಬರ್ತಾ ಇದೆ.
ಇದು ಅದೇ, ಇದು ನೋಡಿ ಇದು.
ಹ್ಞೂ, ಅಲ್ಲೇ.
ಈ ಮೇಲ್ಗಡೆ ಕಣೋ.
ಹ್ಞೂ, ಮೇಲೆ ಅಲ್ಲೂ ಕರೆಕ್ಟು.
ಹಾಂ.
ಮೇಲೆ ಅಲ್ಲು ಅಂದರೆ ಹಿಂಗೆ ಪೇಂಟಿಂಗ್ ಹೊಡೆದು ನಿಂತಿದ್ದಾರಲ್ಲ, ಕರೆಕ್ಟಾಗಿ ಗೊತ್ತಾಯ್ತು.
ಓ.
ನಮಗೆ ಮೇಯ್ನಾಗಿ ನಮ್ಮದು ಇದೇ, ನಮ್ಮದು ದಂತ.
ಹಾಂ, ದಂತ ಇದೆ ನೋಡಿ ಇಲ್ಲಿ. ಹಾಂ.
ಹ್ಞೂ, ಯಾವುದೋ ಒಂದಾನೇನೋ ಹಿಡಿದು ಬಿಟ್ಟವ್ರಲ್ವಾ?
ಇದು ನೋಡಿ ಎಷ್ಟು ದಪ್ಪ ಇದೆ ಇದು.
ದಪ್ಪ ಇದೆ ನಮ್ಮ.
ಅದು ಹೌದು, ಇದು ಐತಿ ನೋಡಿ.
ಹೌದು, ಬಿರ್ಕ್ಬಿಟ್ಟು ಹೋಗಿದೆ.
ಎಷ್ಟು ದಿನ ಅದು ಇದು ಏನು
ಹ್ಞೂ,
ಏನು.
ಬನ್ನಿ, ಇದೊಂದು ಹಿಂಗೆ ಮಾಡ್ಕೊಂಡು ಹಿಂಗೆ ಹೋಗ್ಬಿಡೋಣ. ಇದು ಯಾವ ಪ್ರಾಣಿ ಅಂತ ಗೊತ್ತಾಯ್ತಿಲ್ಲ, ದನನೇ ಆಗಿರ್ತದೆ. ಹೂ ಯಪ್ಪ, ಅದೊಂದು 1917 ಫೋಟೋ ನೋಡ್ತಾ ಇರ್ಬೋದು. 1917ರಲ್ಲಿ ತಗೊಂಡಿದ್ದು ಫೋಟೋ ಅದು. ಕ್ರೇಜಿ ಆಗೈತೆ ಮಾತ್ರ, ಸೂಪರ್. ಏನು ಬಾಡಿ ಪಾರ್ಟ್ಸ್ ಎಲ್ಲ ಹೆಂಗೆ ಹೆಂಗಿದೆಯಪ್ಪ ದೇವರೇ. ಬನ್ನಿ ಹಂಗೆ ಹೋಗೋಣ. ದೆವ್ವದ ಮೂಳೆ ಎಲ್ಲ ತಗೊಬಂದು ತೆಗಿತಾವ್ರೆ ಫೋಟೋಸ್ ಎಲ್ಲ. ಮನ್ಸನ್ ಮೂಳೆ ಇದ್ರ ಬಗ್ಗೆ ಎಲ್ಲ ಹೇಳಲ್ಲ ನಾನು.
ಇದು ನೋಡು.
ಆ ಕಾಲದಲ್ಲಿ ಇದು ಯುದ್ಧಕ್ಕೆ ಯೂಸ್ ಮಾಡ್ತೀವಿ ಇದು. ಹಾಂ,
ಹಾಂ ಹಾಂ, ಅದೇ ಇದು ನೋಡಿ, ಇದು ಕೊಂಪಿಲ್ಲ, ಕೊಂಬೆ.
ಬರೀ ಮರದು.
ಬರದೆ.
ಅಯ್ಯಪ್ಪ,
ಹಾಂ.
ಒಂದು ಮರದಲ್ಲಿ ಇದೇನು ಫೈಟಿಂಗ್ ಅಲ್ವಾ?
ಇಲ್ಲ ಕಣೋ, ಇದಕ್ಕೂ ಇದು ಮಾಡಿರೋದಿಲ್ವಾ?
ಯಾವುದು?
ನಾವು ಏನೇ ಮೇಲೆ ಹಾಕೊಂಡು
ಹಾಂ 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 ಹಾಂ, ಹೌದು, ಸಿಕ್ಕಾಪಟ್ಟೆ ಸೂಪರ್ ಆಗೈತೆ.
ಅದು.
ಕ್ರೇಜಿ.
ದೂರನಿಂದ ಓಡಿಸೋದಲ್ವಾ ಇದು ಮಾಡೋದು.
ಹ್ಞೂ, ಹೌದೌದು, ಮ್ಯೂಸಿಯಂ ದೂರದಿಂದನೇ ಬರ್ತಾ ಇರ್ತದೆ. ಇದ್ರ ಒಳಗೆ ಏನಿದೆ ಅಂತ ಗೊತ್ತಿಲ್ಲ.